Audio Jungle.
ಕಾಂಗ್ರೆಸ್ನ ಕುಲಗೇಟ್ ಸರ್ಕಾರ ಇವತ್ತೇನು ನಡೆಸ್ತಾ ಇದ್ದಾರೆ, ಇದು 2 ವರ್ಷ ತುಂಬ್ತಾ ಬರ್ತಾ ಇದೆ. 2 ವರ್ಷದಲ್ಲಿ ಅವ್ರು ಏನೇನು ಮಾಡಬಾರ್ದು ಅದೆಲ್ಲವನ್ನೂ ಮಾಡ್ತಾ ಇದ್ದಾರೆ. ಯಾವುದಕ್ಕೆ ಜನ ಯಾವ್ದು ಬೇಡ ಅಂತಿದ್ದಾರೋ ಅದೆಲ್ಲವನ್ನು ಜನಕ್ಕೆ ವಿರೋಧವಾದಂಥ ಒಂದು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಜನ ವಿರೋಧಿ ಸರ್ಕಾರನ, ಮಾನಗೆಟ್ ಸರ್ಕಾರನ, ಈ ಮಾನಗೆಟ್ ಅವರು ಏನಂತ ನಾವೇನು ಹೇಳ್ತೀವಿ, ನಮ್ಮ ಶಿವಕುಮಾರ್ ಆಗಲಿ DCM, ನಮ್ಮ ಸಿದ್ದರಾಮಯ್ಯ ಆಗಲಿ, ಸಿದ್ದರಾಮಯ್ಯನವರ ಆಡಳಿತ ಮೊದಲನೇ ಆಡಳಿತ ಎಷ್ಟೋ ಉತ್ತಮವಾಗಿತ್ತು, ಈಗಂತೂ ಕುಲಗೆಟ್ಟು ಹೋಗಿದೆ. ಆದರೂ ಕೂಡ ಅವ್ರು ಇನ್ನೂ ಸರ್ಕಾರದಲ್ಲಿ ಮುಂದುವರಿತಾ ಇದ್ದಾರೆ. ಯಾವ ಉದ್ದೇಶ ಇಟ್ಕೊಂಡು ಮುಂದುವರಿತಾ ಇದ್ದಾರೋ ನಮ್ಗೆ ಗೊತ್ತಿಲ್ಲ. ಈ ಅವ್ಯವಸ್ಥೆ ಇರ್ತಕ್ಕಂಥ ಸರ್ಕಾರ, ಈ ದುರ್ವ್ಯವಸ್ಥೆ, ದುರಾಡಳಿತ, ಏನು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದೀರಿ, ಇಂಥ ಸರ್ಕಾರ ನಮಗೆ ಬೇಡ್ರಪ್ಪ ಅಂತೇಳಿ ನಾವೆಲ್ಲ ಏನು ಜನತಾದಳದ ವತಿಯಿಂದ ಏನು ಕುಮಾರಣ್ಣವರು ನಿರ್ದೇಶನ ಇದೆ, ಆ ನಿರ್ದೇಶನದಂತೆ ನಾವು ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಜನ ವಿರೋಧಿ ಸರ್ಕಾರ ನಮಗೆ ಬೇಡ ಅಂತಕ್ಕಂಥದ್ದು. ಅವಾಂತರಗಳಿದ್ರು ಕೂಡ, ಇಷ್ಟೆಲ್ಲ ಭ್ರಷ್ಟಾಚಾರಗಳಿದ್ರು ಕೂಡ, ನಾವೆಲ್ಲ ಹಿಂದೆ BJP ಸರ್ಕಾರವನ್ನು 40% ಸರ್ಕಾರ ಅಂತ ಏನು ಕರಿತಾ ಇದ್ವಿ, ಈಗ 40% ಅಲ್ಲ 60% ಸರ್ಕಾರ ಆಗಿದೆ. ಈಗಾಗಲೇ ನೀವು ನಿನ್ನೆ ಮೊನ್ನೆ ಪೇಪರಲ್ಲಿ ನೋಡ್ತಾ ಇದ್ದೀರಿ, ಪ್ರಜಾವಾಣಿನೆಲ್ಲ ಅದರಲ್ಲೊಂದು ಪಾಪ ಅವರು ನೇಣಾಕೊಳ್ಳೋದೊಂದೇ ಬಾಕಿ ಕೆಲಸ ಮಾಡಿದ್ದಾರೆ. ಆ ಬಿಲ್ಗಳು ಪಾವತಿ ಆಗಿಲ್ಲ, 3-4 ವರ್ಷಗಳಿಂದ ಪೆಂಡಿಂಗ್ ಇದೆ. ಅವರುಗಳಿಂದ ವಸೂಲಿ ಮಾಡ್ತಾ ಇದ್ದೀರಿ, ಮೀಡಿಯೇಟರ್ಗಳನ್ನ ಇಟ್ಕೊಂಡಿದ್ದೀರಿ. ಸರ್ಕಾರ ಯಾವುದೇ ಸರ್ಕಾರ ಮೀಡಿಯೇಟರ್ಗಳನ್ನ ಇಟ್ಕೊಂಡಿರಲಿಲ್ಲ. ನೀವು ಸರ್ಕಾರ ಮೀಡಿಯೇಟರ್ಗಳನ್ನ ಇಟ್ಕೊಂಡು ವಸೂಲಾತಿಗೆ, ಭ್ರಷ್ಟಾಚಾರಕ್ಕೆ ಮೀಡಿಯೇಟರ್ಗಳನ್ನ ಇಟ್ಕೊಂಡಿದ್ದಾರೆ. ನನ್ನ ಜೀವಮಾನದಲ್ಲಿ ಇಂಥ ಕುಲಗೆಟ್ ಸರ್ಕಾರ ನೋಡಿಲ್ಲ. ಸೊ ಹೀಗಾಗಿ ನಾವು ಇದನ್ನೆಲ್ಲ ಜನರ ಗಮನಕ್ಕೆ ತರೋಣ. ಸುತ್ತಮುತ್ತನೇ ನಾವು ಹೇಳಿರೋದು, ಕೆಲವರು ಹೊರಗಡೆಯಿಂದ ಬಂದಿದ್ದಾರೆ. ನಾವೆಲ್ಲ ಇಲ್ಲೇ ಬೆಂಗಳೂರು ಸುತ್ತಮುತ್ತ ಮಾತ್ರ ಆರ್ಗನೈಸ್ ಮಾಡೋಣ ಅಂತ ಹೇಳಿ ನಾವೆಲ್ಲ ಮಾಡಿದ್ದು. ಕೆಲವರು ಮಾತ್ರ ಹೊರಗಡೆಯಿಂದ ಬಂದಿದ್ದಾರೆ. ನಾವೆಲ್ಲ ರಾಜ್ಯಾದ್ಯಂತ ನಾವು ಕರೆದಿಲ್ಲ, ಎಲ್ಲ ಜಿಲ್ಲೆಗಳಿಂದ ಕರೆದಿಲ್ಲ. ನಾವು ಈ ಏನು ನಮ್ಮ ಅಭಿಯಾನ ಇದೆ, ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನವನ್ನು ಕೊನೆ ಪಕ್ಷ ನಾವು 5 ಏನು ರೆವಿನ್ಯೂ ಡಿವಿಷನ್ಸ್ ಇದಾವಲ್ಲ, ಆ ರೆವಿನ್ಯೂ ಡಿವಿಷನ್ಗಳಲ್ಲಿ 5 ಜಿಲ್ಲೆಗಳಲ್ಲಿ ಮಾಡಿ 5.